ನಮಸ್ಕಾರ ಸ್ನೇಹಿತರೆ, ನೀವು ಹಣ ಇಡುವಂಥ ಜಾಗ ಅಂದರೆ ಪರ್ಸಲ್ಲಾಗಲಿ, ಬ್ಯಾಗಲ್ಲಾಗಲಿ ಅಥವಾ ಕ್ಯಾಶ್ ಬಾಕ್ಸ್ನಲ್ಲಾಗಲಿ 1 ರೂಪಾಯು ಹಣ ಇರಲ್ಲ ಅಂದರೆ ಈ ನಿಯಮವನ್ನು ಮಾಡಿ ನೋಡಿ, 100% ವರ್ಕ್ ಆಗುತ್ತೆ. ಏನಂದರೆ, ಹಸಿರು ಬಣ್ಣದ ಒಂದು ಬಟ್ಟೆನ ತಗೊಳ್ಳಿ, ಅದರಲ್ಲಿ 7 ಏಲಕ್ಕಿ ಹಾಗೆ 1 ರೂಪಾಯಿ ಕಾಯಿನ್ ಅದನ್ನು ಹಾಕಿ ಗಂಟು ಕಟ್ಟಬೇಕು. ಸಣ್ಣದಾಗಿ ಒಂದು ಗಂಟು ಕಟ್ಟಿ ನೋಡಿ, ನಾನು ಈ ಥರ ಗಂಟು ಕಟ್ಟಿ ತೋರಿಸ್ತೇನೆ ನೋಡಿ. ಈ ಥರ ಗಂಟು ಕಟ್ಕೋಬೇಕು. ಈ ಥರ ಗಂಟು ಕಟ್ಕೊಂಡು ನೀವು ಹಣ ಇಡುವಂಥ ಪರ್ಸ್, ವಾಲೆಟ್ ಅಥವಾ ಕ್ಯಾಶ್ ಬಾಕ್ಸ್, ನೀವು ಎಲ್ಲಿ ಹಣ ಇಡ್ತೀರಲ್ಲ ಅಲ್ಲಿ ಈ ಗಂಟನ್ನು ಇಟ್ಕೊಳ್ಬೇಕು. ಈ ಥರ ಮಾಡೋದ್ರಿಂದ ಮನಿ ಅಟ್ರ್ಯಾಕ್ಟ್ ಆಗುತ್ತೆ. ಯಾವತ್ತೂ ನಿಮ್ಮ ಪರ್ಸಲ್ಲಾಗಲಿ ಕ್ಯಾಶ್ ಬಾಕ್ಸ್ನಲ್ಲಾಗಲಿ ನೀವು ಯಾವುದ್ರಲ್ಲೇ ಇರ್ತೀರಲ್ಲ ಅದರಲ್ಲಿ ಯಾವತ್ತೂ ಅಮೌಂಟು ಇರುತ್ತೆ. ಈ ಟಿಪ್ಸನ್ನು ಫಾಲೋ ಮಾಡಿ, 100% ವರ್ಕ್ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇನ್ನೊಂದು ಹೊಸ ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.